ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ನಾನು ಇವತ್ತು ಬೆಳಗ್ಗೆನೆ ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದೀನಿ ಅಂತೀರಾ? ಹೌದು, ನಾನು ಇವತ್ತು ಬಂದು ಒಂದು ಒಳ್ಳೆ ದೇವಸ್ಥಾನ ಟೆಂಪಲ್ಗೆ ಹೊರಟಿದ್ದೀನಿ. ನಾನು ತುಂಬಾ ಇಷ್ಟಪಡುವಂಥ ದೇವಸ್ಥಾನ, ನನಗೆಲ್ಲ ವಿಷಯದಲ್ಲಿ ಸಕ್ಸಸ್ ಅಂದ್ರೆ ಕಂಡಿರೋ ದೇವಸ್ಥಾನ. ಬಟ್ ಆಲ್ಮೋಸ್ಟ್ ನಮ್ಮ ಮೈಸೂರು ಭಾಗದಲ್ಲಿರೋರಿಗೆ ಆಗಲಿ ಹೊರಗಡೆ ಎಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರೋಂಥ ದೇವಸ್ಥಾನನೇ ಇದು. ನಾನಂತೂ 15 ದಿನಕ್ಕೊಮ್ಮೆ ಹೋಗ್ತಾನೆ ಇರ್ತೀನಿ. ಮತ್ತು ಇನ್ನೊಂದು ಏನಂದರೆ, ನನಗೆ ಇವತ್ತು ಹೋಗಬೇಕು ಅನ್ನೋ ಮನಸ್ಸು ಇತ್ತು. ಆದರೆ ರಾತ್ರಿ 10 ಗಂಟೇಲಿ ಬಿದ್ದು ಕಾಲು ಏಟು ಮಾಡ್ಕೊಬಿಟ್ಟು ಸಿಕ್ಕಾಪಟ್ಟೆ ಕಾಲು ನೋವು ಸ್ಟಾರ್ಟ್ ಆಗಿದೆ. ಬಲದ ಕಾಲು ಸಿಕ್ಕಾಪಟ್ಟೆ ಊದ್ಕೊಬಿಟ್ಟಿದೆ. ಆದರೂ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಹಠದಲ್ಲಿ ಹೊರಟೆ. ಕಾಲು ನೋವಿದ್ರು ಆದರೂ ಫುಲ್ಲು ರಾತ್ರಿ ನಿದ್ದೆ ಮಾಡ್ದಿರೋದಕ್ಕೂ ಮುಖ ಎಲ್ಲ ಫುಲ್ಲು ಡಲ್ಲಾಗಿತ್ತು. ಆದ್ರೂ ಗಾಡೀಲಲ್ವ ಕುತ್ಕೊ ಹೋಗೋದು ಅಂತ ಹೋದೆ, ನಡೆಯೋಕ್ಕಾಗ್ತಾಯಿತ್ತಿಲ್ಲ. ಮತ್ತು ಆದರೂ ನಾನು ತುಂಬಾ ಒಂದು ಸ್ವಲ್ಪ ಸ್ಟ್ರಾಂಗ್, ಎಷ್ಟೇ ನೋವಿದ್ರೂ. ಮತ್ತು ಹಾಗೆ ಇದು KRS ಹತ್ರ ಇರೋದು. ನಮ್ಮ ಮೈಸೂರಿಂದ ಇಲ್ಲಿಗೆ 40 ಕಿಲೋಮೀಟ್ರ್ ಆಗುತ್ತೆ. KRS back waters ಹತ್ರ ಇರೋದು ದೇವಸ್ಥಾನ, ಕಳ್ಳಳ್ಳಿ ಹತ್ರ ಭುವರ ಸ್ವಾಮಿ ದೇವಸ್ಥಾನ. ನಾನು ಹೊರಟಿರೋದು ಇದು KRS ಹತ್ರ ಇರೋದು. ನೋಡಿ, ಹಚ್ಚ ಹಸಿರಾಗಿ ಎಲ್ಲ ವೀಡಿಯೋ ಶೂಟ್ ಮಾಡ್ಕೊಂಡು ಹೋಗ್ತಾಯಿದ್ದೆ ನಾನು. ಮತ್ತು ಹಾಗೆ KRSಲ್ಲೂ ನೀರೇನಿಲ್ಲ, ಎಲ್ಲ ಬತ್ತೋಗ್ಬಿಟ್ಟಿದೆ. ನನಗೆ ಹಸಿರುಗಳನ್ನ ನೋಡೋದಾದರೆ ಹಳ್ಳಿ ಸೈಡು ಒಂದು ಈ ಥರ ಹಚ್ಚ ಹಸಿರುಗಳನ್ನ ನೋಡೋಕ್ಕೆ ಸಾಧ್ಯನೇ ಹೊರತು ಸಿಟಿಗಳೆಲ್ಲ ನೋಡೋಕ್ಕಾಗಲ್ಲ. ಇದೆಲ್ಲ ಒಂದು ಶೂಟ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ನನಗಂತೂ ಖುಷಿನೇ ಕೊಡ್ತಾಯಿತ್ತು, ಎಷ್ಟು ಚೆನ್ನಾಗಿ. ಅದೇ ಕಡೆ ಒಂದು ಸೈಡ್ ಕಾಲು ನೋವು, ಅದ್ರ ಮಧ್ಯದಲ್ಲಿ ಈ ಬಿಸಿಲಲ್ಲಿ ಆ ದೇವಸ್ಥಾನ ನೋಡಬೇಕು ಅಂತ. ನಮ್ಮ KRS ನೋಡಿ ಹೇಗಿದೆ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಹಾಗೆ ನಾವಂತೂ ಬಸ್ ಇದು ಬೈಕಲ್ಲಿ ಹೋಗ್ತಾ ಇದ್ದಿದ್ದು. ಮತ್ತು ಹಾಗೆ ಬಂದ್ವಿ, ದೇವಸ್ಥಾನದ ಹತ್ರ ಬಂದ್ವು. ಇಲ್ಲೂ ಹೊಳೆಲಿ ಅಂತ ಏನು ನೀರೆಲ್ಲ ಏನೂ ಇಲ್ಲ ದೇವಸ್ಥಾನದ ಹತ್ರ. ಮತ್ತು ಅಷ್ಟು ರಶ್ಶಲ್ಲಿ ಕೆಲಸ ಕಾರ್ಯಗಳು ತುಂಬಾ ನಡೀತಾ ಇದೆ ದೇವಸ್ಥಾನದಲ್ಲಿ. ನಾನು ದೇವಸ್ಥಾನ ಹತ್ರ ಬಂದ್ವಿ. ಬಂದು ಗಾಡಿಯಲ್ಲಿ ಪಾರ್ಕ್ ಹಾಕೋಕ್ಕೆ ಫ್ರಂಟಲ್ಲಿ ಜಾಗ ಎಲ್ಲ ದೇವಸ್ಥಾನದ ಹತ್ರನೇ ಪಾರ್ಕ್ ಹಾಕಿದ್ವಿ. ಏಕೆಂದರೆ ಫುಲ್ ಎಲ್ಲ ಕವರ್ ಮಾಡಿಬಿಟ್ಟಿದ್ದಾರೆ, ನಿಮಗೆಲ್ಲ ಗೊತ್ತಿರೋ ವಿಷಯ. ಹಾಗೆ ಒಳಗೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಒಳಗೆ ದೇವ್ರದ್ದು ಫೋಟೋ ಶೂಟ್ ಮಾಡೋಕ್ಕೆ ಬಿಡೋಲ್ಲ. ಹಾಗೆ ಹೀಗೆಲ್ಲ ಇನ್ನೂ ಕೆಲಸ ಕಾರ್ಯಗಳು ನಡೀತಾ ಇರೋ ಕಾರಣ. ಮತ್ತು ಹಾಗೆ ಇಲ್ಲಿ ವಿಶೇಷ ಏನಂದರೆ, ನೀವೇನೇ ಒಂದು ಕೆಲಸ ಅಂದ್ಕೊಂಡು ಬಂದರೂ ಬೇಗನೆ ಸಕ್ಸಸ್ ಅನ್ನೋದು ಬೇಗ ಸಿಗುತ್ತೆ. ಮನೆ ಕಟ್ಟಬೇಕು, ಸೈಟ್ ತೊಗೋಬೇಕು, ಮತ್ತು ಹಾಗೆ ಮದುವೆ ವಿಷಯದಲ್ಲೇ ಆಗಲಿ, ಮತ್ತು ವ್ಯವಹಾರಿಕ ಯಾವುದೇ ಒಂದು ವಿಷಯಗಳನ್ನು ಇಲ್ಲಿ ಬಂದು ದೇವಸ್ಥಾನದ ಹತ್ರ ಬಂದು ಮನೆ ಕಟ್ಟೋರು, ಇಟ್ಟಿಗೆ ತೊಗೊಂಡೋಗಿ ಸೈಟ್ ತೊಗೊಳ್ಳೋರು ಎಲ್ಲ ಬಂದು ಹರಸ್ಕೊಂಡು ಇಲ್ಲಿ ಕಲ್ಲಿಡ್ತಾರೆ. ಮನಸ್ಸಲ್ಲಿ ಏನೇ ಅಂದ್ಕೊಂಡು ಕಲ್ಲಿಟ್ಬಿಟ್ಟು ಹೋದರೆ ತುಂಬಾ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ತುಂಬಾ ಸಕ್ಸಸ್ಸು. ಜಾಸ್ತಿ ಇಲ್ಲ, 15 ದಿನ ಒಂದು ತಿಂಗಳೊಳಗೆ ನಿಮಗೆ ರಿಸಲ್ಟು ಅನ್ನೋದು ಬೇಗನೆ ಸಿಗುತ್ತೆ. ನನಗೆ ತುಂಬ ವಿಷಯದಲ್ಲಿ ಬಂದು ಇಲ್ಲಿ ಕಲ್ಲಿಟ್ಟು ಹೋಗಿ ತುಂಬ ವಿಷಯದಲ್ಲಿ ಸಕ್ಸಸ್ ಅಂತ ಕೊಟ್ಟಿದ್ದೆ. ಮತ್ತು ಹಾಗೆ ಇಲ್ಲಿ ಮಣ್ಣು ಸಿಗುತ್ತೆ. ಮಣ್ಣನ್ನು ತಗೊಂಡೋಗಿ ಮನೇಲಿ 11 ದಿನ ಪೂಜೆ ಮಾಡಿ ತುಳಸಿ ಕಟ್ಟೆಗೆ 11 ದಿನ ಹಾಕಬೇಕು. 11 ದಿನದೊಳಗೆ ನೀವು ಏನೇ ಅಂದ್ಕೊಂಡಿರ್ತೀರ ಅದು ಬೇಗನೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಮತ್ತು ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡೆ ನಾನು, ಒಳಗೆಲ್ಲ ದರ್ಶನ ಮಾಡಿಕೊಂಡು ಮನಸ್ಸಲ್ಲಿ ಏನೋ ಅಂದ್ಕೊಂಡು ನಾನು ಕಲ್ಲಿಟ್ಟೆ. ಸಿಕ್ಕಾಪಟ್ಟೆ ಬಿಸಿಲು ಮಾತ್ರ. ಅಲ್ಲೇ ಕಲ್ಲಿಟ್ಬಿಟ್ಟು ದೇವ್ರದ್ದು ಹಾಗೆ ಅಲ್ಲೆಲ್ಲ ವೀಡಿಯೋ ಮಾಡ್ಕೋತಾ ಇದ್ದೆ. ತುಂಬಾ ಕೆಲಸ ನಡೆಯೋದ್ರಿಂದ ಕಾರಣ ಜನನೂ ಅಷ್ಟು ಜಾಸ್ತಿ ಇತ್ತಿಲ್ಲ, ರಶ್ ಇತ್ತು. ಯಾಕಂದರೆ ನಾಳೆ ರಾಯರ ವರ್ಧಂತಿ ಇರೋದ ಕಾರಣ ಪೂಜೆ ಕಡಿಮೆನೇ ಇವತ್ತು, ನಾಳೆ ಗ್ರ್ಯಾಂಡಾಗಿ ಮಾಡ್ತಾರೆ. ಮತ್ತು ಹಾಗೆ ಫ್ರೆಂಡ್ಸ್, ಇಲ್ಲಿ ತುಂಬ ಇನ್ನೂ ಕೆಲಸಗಳು ತುಂಬ ದೊಡ್ಡ ದೇವಸ್ಥಾನನೇ ಆಗ್ಬೋದು, ಅಷ್ಟು ಶಕ್ತಿ ಉಳ್ಳ ಅಂತ ಭುವರ ಸ್ವಾಮಿ ದೇವಸ್ಥಾನ. ನಾನು ಇಲ್ಲಿ ಕಲ್ಲೆಲ್ಲ ಇಟ್ಟೆ ಮನಸ್ಸಲ್ಲಿ, ಒಂದು ನಾಲ್ಕೈದು ಸಲ ಬಂದು ಇಟ್ಟಿದ್ದೀನಿ, ಎಲ್ಲ ಸಕ್ಸಸ್ ಆಗಿದೆ. ಹರಕೆ ಮಾಡ್ಕೊಂಡು ತೀರ್ಸೋಕ್ಕೂ ತೀರಿಸಿದ್ದೀನಿ. ಪುನಃ ಇವತ್ತು ಒಂದು ಹರಕೆ ಮಾಡ್ಕೊಂಡು ಬಂದೆ. ಮತ್ತು ಹಾಗೆ ಬಂದು ಅನ್ನಪ್ರಸಾದ ನಡೀತಾಯಿತ್ತು. ಇಲ್ಲಿ ಪ್ರತಿದಿನ ಅನ್ನ ಸಂತರ್ಪಣೆ ನಡೀತಾನೆ ಇರುತ್ತೆ. ಇದು ಹಿಂಭಾಗದ ದೇವಸ್ಥಾನ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಮತ್ತು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿನ್ನೋಣ ಅಂದ್ಬಿಟ್ಟು ಹೋದ್ವಿ. ಬೆಳಗ್ಗೆಯಿಂದ ಉಪವಾಸ ಇದ್ದೆ ನಾನು. ಅಲ್ಲಿ ಹೋಗಿ ಪ್ರಸಾದ ತಿಂದ್ಬಿಟ್ಟು ಅಲ್ಲಿಂದ ಆ ದೇವ್ರದ್ದು ಫೋಟೋ ತೊಗೊಂಡೆ ಒಂದು. ಆಲ್ಮೋಸ್ಟು ಫೋಟೋಗಳಿತ್ತು ಮನೇಲಿ, ಹಳೇದಾಗಿತ್ತು. ಮನೆ ಶಿಫ್ಟ್ ಮಾಡಿದ್ಮೇಲೆ, ನಾವು ಈ ಮನೆ ಶಿಫ್ಟ್ ಮಾಡಿದ್ಮೇಲೆ ಹೋಗೇ ಇತ್ತಿಲ್ಲ. ಅದಕ್ಕೆ ಒಂದ್ಸಲ ಹೋದ್ವಿ, ಹೋಗಿ ಬರೋಣ ಅಂತಂದ್ಬಿಟ್ಟು. ಇದು ರೋಡ್ ಸೈಡೆಲ್ಲ ಶಾವಂತಿಗೆ ಹೋಗಿದ್ರು, ಅದೆಲ್ಲ ಕ್ಯಾಪ್ ಮಾಡ್ಕೊಂಡು ಹೋಗ್ತಾಯಿದ್ದೆ ನಾನು. ತುಂಬಾ ಚೆನ್ನಾಗಿತ್ತು. ಮತ್ತು ಹಾಗೆ ಅಲ್ಲಿ ಜಾಸ್ತಿ ರಶ್ ಇರೋ ಕಾರಣ ಸಿಂಪಲ್ಲಾಗಿ ಜನಗಳಿದ್ದರು. ಒಳಗೆ ಸ್ವಲ್ಪ ಜನನ ಇಟ್ಟಿದ್ದರು. ಆಲ್ಮೋಸ್ಟ್ ಇವಾಗ ಒಳಗೆ ಪೂಜೆ ವ್ಯವಸ್ಥೆ ಏನೂ ಮಾಡ್ಕೊಂಡಿಲ್ಲ, ಈಚೆ ಇಟ್ಟಿದ್ದಾರೆ ಎಲ್ಲರಿಗೂ ಬಂದವರಿಗೆ. ಇದು ಇಟ್ಟಿಗೆ ತೊಗೊಂಡು ಮಣ್ಣು ಪೂಜೆ ಮಾಡಿಸೋರೆಲ್ಲ ಇಲ್ಲಿ ಈಚೆನೇ ಒಂದು ವ್ಯವಸ್ಥೆ ಮಾಡಿದ್ದಾರೆ ಪೂಜೆ ಮಾಡೋಕ್ಕೆ. ಮುಂದ್ಗಡೆ ದೇವ್ರದ್ದು ಇದ್ಕೊಂಡು ಮತ್ತು ದಾರೀಲಿ ಹೋಗ್ತಾ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇತ್ತು. ಅಲ್ಲಿಂದ ಹಾಗೆ ಮಾಡ್ಕೊಂಡು ಶಾವಂತಿಗೆ ಹೂವಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಇರ್ತಿತ್ತು ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಭುವರ ಸ್ವಾಮಿ ಫೋಟೋನ ತಿರ್ಸಿರೋದೇ ತೊಗೊಂಡು ಬಂದೆ ಮನೆಗೆ, ಇಟ್ಟೆ ಪೂಜೆ ಮಾಡೋಕ್ಕೆ ಅಂತ. ತುಂಬಾ ಒಳ್ಳೆಯದು. Okay friends, bye.